ಕನಕಪುರ: ಸಿಇಟಿ ಪರೀಕ್ಷೆ ವೇಳೆ ವಿದ್ಯಾರ್ಥಿಯೊಬ್ಬರ ಜನಿವಾರ ತೆಗೆಸಿದ ಪ್ರಕರಣವನ್ನು ಬ್ರಾಹ್ಮಣ ಸಭಾ ಮತ್ತು ತ್ರಿಮತಸ್ಥ ಬ್ರಾಹ್ಮಣ ಸಭಾ ಸಂಘಟನೆಗಳು ಖಂಡಿಸಿದರು. ಶನಿವಾರ ನಗರದ ಕೋಟೆ ಶ್ರೀರಾಮ ಸಮುದಾಯ ಭವನದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿದರು. ಘಟನೆ ಖಂಡಿಸಿ ಬ್ರಾಹ್ಮಣ ಸಂಘಟನೆ ಪ್ರತಿಭಟನಾ ಪೂರ್ವ ಸಿದ್ಧತಾ ಸಭೆ ನಡೆಸಿದರು. ಬ್ರಾಹ್ಮಣ ಸಭಾ ತಾಲೂಕು ಅಧ್ಯಕ್ಷ ಶಿವಕುಮಾರ್ ಮಾತನಾಡಿ, ತೀರ್ಥಹಳ್ಳಿ ಹಾಗೂ ಬೀದರ್ ನಗರಗಳಲ್ಲಿ ನಡೆದ ಸಿಇಟಿ ಪರೀಕ್ಷೆಗೆ ಹಾಜರಾದ ಬ್ರಾಹ್ಮಣ ಸಮುದಾಯದ ವಿದ್ಯಾರ್ಥಿಗಳಿಂದ ಧಾರ್ಮಿಕ ಚಿಹ್ನೆಯಾದ ಜನಿವಾರವನ್ನು ಬಲವಂತವಾಗಿ ತೆಗೆಸಿದ ಅಧಿಕಾರಿಗಳನ್ನು ವಜಾಗೊಳಿಸಿ ತಪ್ಪಿತಸ್ಥರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳದಿದ್ದರೆ ಸಂಘಟಿತರಾಗಿ ಹೋರಾಟ ನಡೆಸುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ವಿ. ರವೀಂದ್ರ ಬಾಬು, ಪುರೋಹಿತ ಸಂಘದ ಪ್ರತಿನಿಧಿ ಪ್ರಸಾದ್, ವೀಣಾ, ವಿಮಲಾ, ಶಮಂತಕಮಣಿ, ವಿಜಯ, ಸತ್ಯವತಿ ಸೇರಿದಂತೆ ಹಲವರು ಹಾಜರಿದ್ದರು.
ವಿದ್ಯಾರ್ಥಿಗಳಿಗೆ ಜನಿವಾರ ತೆಗೆಸಿ ಸಿಇಟಿ ಎಕ್ಸಾಮ್ ಬರೀತಿದ್ದಂಗೆ ಮಾಡಿದ್ದಾರೆ. ಸೊ ಅದಕ್ಕೆ ಒಂದು ನಮ್ಮ ಕನಕಪುರ ತಾಲೂಕು ಮಟ್ಟದಲ್ಲಿ ಒಂದು ಪ್ರತಿಭಟನೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಸೊ ಆ ಕಾರ್ಯಕ್ರಮಕ್ಕೆ ತಮ್ಮನ್ನೆಲ್ಲ ಮೊದಲನೇದಾಗಿ ಸ್ವಾಗತ ಮಾಡ್ತಾ ಮೊದಲ ವೇದಘೋಷದಿಂದ ಶುರು ಮಾಡ್ತಾರೆ. ಪ್ರಸಾದ್ ಅವರು ವೇದಘೋಷ ಮಾಡಬೇಕು ದಯವಿಟ್ಟು.
ಶ್ರೀಗುರುಭ್ಯೋ ನಮಃ. ಹರಿಃ ಓಂ. ಗುರುಬ್ರಹ್ಮ ಗುರುವಿಷ್ಣುಃ ಗುರುದೇವೋ ಮಹೇಶ್ವರಃ ಗುರುಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಗುರವೇ ಸರ್ವಲೋಕಾನಾಂ ವಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಸದಾಶಿವಸಮಾರಂಭಾಂ ಶ್ರೀಕಂಠಾಚಾರ್ಯಮಧ್ಯಮಾಂ ಅಸ್ಮದಾಚಾರ್ಯಪರ್ಯಂತಾಂ ವಂದೇ ಗುರುಪರಂಪರಾಂ. ಓಂ ಭದ್ರಂ ಕರ್ಣೇಭಿಃ ಶೃಣುಯಾಮ ದೇವಾಃ ಭದ್ರಂ ಪಶ್ಯೇಮಾಕ್ಷಭಿರ್ಯಜತ್ರಾಃ ಸ್ಥಿರೈರಂಗೈಸ್ತುಷ್ಟುವಾಗುಂಸಸ್ಥನೂಭಿಃ ವ್ಯಶೇಮ ದೇವಹಿತಂ ಯದಾಯುಃ. ಸ್ವಸ್ತಿ ನ ಇಂದ್ರೋ ವೃದ್ಧಶ್ರವಾಃ ಸ್ವಸ್ತಿ ನಃ ಪೂಷಾ ವಿಶ್ವವೇದಾಃ ಸ್ವಸ್ತಿ ನಸ್ತಾರ್ಕ್ಷ್ಯೋ ಅರಿಷ್ಟನೇಮಿಃ ಸ್ವಸ್ತಿ ನೋ ಬೃಹಸ್ಪತಿರ್ದಧಾತು. ನಮಃ ಸದಸೇ ನಮಃ ಸದಸಸ್ಪತಯೇ ನಮಃ ಸಖೀನಾಂ ಪುರೋಗಾಣಾಂ ಚಕ್ಷುಷೇ ನಮೋ ದಿವೇ ನಮಃ ಪೃಥಿವ್ಯೈ ನಮಃ ಸಭಾಭ್ಯಃ ಸಭಾಪತಿಭ್ಯಶ್ಚ ವೋ ನಮಃ.
ಅಪ್ಪಣ್ಣನವರಿಗೂ ಮತ್ತು ಉದಯಶಂಕರ್ ಅವರಿಗೂ ಹಾಗೂ ನಮ್ಮ ಬ್ರಾಹ್ಮಣ ಸಮಾಜದ ಮುಖಂಡರಾದ ಬಾಬುರವರು ಸಹ ಹಾಗೂ ಪುರೋಹಿತ ಸಂಘದ ಪ್ರಸಾದ್ ಅವರು ಆಗಮಿಸಿದ್ದಾರೆ, ಅವರು ಸಹ ಧನ್ಯವಾದಗಳು. ಅದೇ ರೀತಿ ನಮ್ಮ ವಿಪ್ರ ಸಮುದಾಯದ ವಿಪ್ರ ಮಹಿಳೆಯರು, ವಿಪ್ರ ಬಂಧುಗಳು ಸಹ ಆಗಮಿಸಿದ್ದಾರೆ. ಈ ಕಾರ್ಯಕ್ರಮ ಯಶಸ್ವಿಯಾಗಿ ಕಾರ್ಯಕ್ರಮ ನಡೆಸಿಕೊಡಲು ತಮ್ಮ ಬೆಂಬಲ ಬೇಕು. ಆದ್ದರಿಂದ ತಾವೆಲ್ಲರೂ ಬಂದಿದ್ದಕ್ಕೆ ಹೃದಯಪೂರ್ವಕ ಸ್ವಾಗತವನ್ನು ಕೋರ್ತೇನೆ.
ಮೊನ್ನೆ ನಡೆದಂಥ PUC CET ಎಕ್ಸಾಮಲ್ಲಿ ಶಿವಮೊಗ್ಗ ಹಾಗೂ ಬೀದರ್, ಇವತ್ತು ನೋಡಿದ್ರೆ ಬೆಂಗಳೂರಿನಲ್ಲಿ ವಿಜಯನಗರ ಕಾಲೇಜಿನಲ್ಲೂ ಎಲ್ಲ ಬ್ರಾಹ್ಮಣ ವಿದ್ಯಾರ್ಥಿಗಳಿಗೆ ಜನಿವಾರ ತೆಗೆದು CET ಪರೀಕ್ಷೆ ತೆಗೆದ್ರೆ ಮಾತ್ರ ನಾವು ಅನುಭವ ಮಾಡಿಕೊಡ್ತೀವಿ ಅಂತ ಹೇಳಿ ಎಲ್ಲ ಜನಿವಾರ ತೆಗೆಸ್ಯಾರೆ. ಅದರಲ್ಲಿ ಒಂದು ಒಬ್ಬ ವಿದ್ಯಾರ್ಥಿ ತಾನು CET ಪರೀಕ್ಷೆ ಬರೀದೇ ಇದ್ರೂ ಪರವಾಗಿಲ್ಲ ಅಂತ ಹೇಳಿ ಜನಿವಾರ ತೆಗೆದಿಲ್ಲ. ಸೊ ಇದು ಯಾರು ಈ ರೀತಿ ಅಧಿಕಾರಿಗಳಿಗೆ ಒಂದು ಮಾರ್ಗದರ್ಶನ ಕೊಟ್ಟಿದ್ದಾರೋ ಅದು ನಮಗೆ ಗೊತ್ತಿಲ್ಲ. ಬಟ್ ಆ ವಿದ್ಯಾರ್ಥಿಯ ಜೀವನ ಮಾತ್ರ ಹಾಳಾಗ್ತಾ ಇದೆ. ಇದು ಯಾಕೆ ಈ ಅವೈಜ್ಞಾನಿಕವಾಗಿ ಯಾಕೆ ಮಾಡ್ತಾ ಇದ್ದಾರೋ ಈ ಅಧಿಕಾರಿಗಳೇ ಇಲ್ಲ ಅಂದರೆ ಸರ್ಕಾರ ತಿಳಿಸ್ಬೇಕಾಗ್ತದೆ. ಈ ಒಂದು ಬರೀ ಬ್ರಾಹ್ಮಣರು ಮಾತ್ರ ಜನಿವಾರ ಹಾಕೋದಲ್ಲ, ಶ್ರೀ ವೈಷ್ಣವರು ಹಾಕ್ತಾರೆ, ಶೆಟ್ರುಗಳು ಹಾಕ್ತಾರೆ, ಆಚಾರಗಳು ಹಾಕ್ತಾರೆ, ಹಾಗೂ ವೀರಶೈವರು ಹಾಕ್ತಾರೆ. ಆಮೇಲೆ ವೀರಶೈವರು ಲಿಂಗಧಾರಣೆ ಇದಾಕಲ್ಲ, ಕ್ಷತ್ರಿಯರು ಹಾಕ್ತಾರೆ. ಸೊ ಹಲವಾರು ಸಮುದಾಯದವರು ವೈಶ್ಯ ಮೂರು ಜನನೂ ಹಾಕ್ತಾರೆ. ಸೊ ಹಾಕೋದ್ರಿಂದ ಇದು ಹಿಂದೂ ಧರ್ಮಕ್ಕೇನೆ ಒಂದರ ಅವಮರ್ಯಾದೆ ಮಾಡ್ದಂಗೆ ನನ್ನ ಭಾವನೆ. ಇದು ಯಾಕೆಂದರೆ ಇದು ಜನಿವಾರ ಹಾಕಿರೋದ್ರಿಂದ ಈ ವಿದ್ಯಾರ್ಥಿಗೆ ಇಲ್ಲ ಪರೀಕ್ಷೆ ಬರೀಯೋದಕ್ಕೆ ಏನು ತೊಂದರೆನೋ ಏನು ತೊಡಕಾಗ್ತದೆ ಅಂತ ಈ ಮಾಡಿದಂಥ ರೂಲ್ಸ್ ಮಾಡಿದಂಥ ಅಧಿಕಾರಿಗಳೇ ಹೇಳಬೇಕು. ಸೊ ನಮ್ಮ ತಾಲೂಕಿಂದ ಇದೊಂದು ಪ್ರತಿಭಟನೆ ಆಗಿ ನಾವು ತಹಸೀಲ್ದಾರ್ಗೆ ಒಂದು ಮನವಿ ಕೊಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಇದನ್ನು ತಾವು ಪತ್ರಿಕೆಯವರು ಹೆಚ್ಚಿನ ರೀತಿಯಲ್ಲಿ ನಮಗೆ ಪ್ರಚಾರ ಮಾಡಿ ಸಹಕರಿಸಬೇಕು ಅಂತ ಕೋರ್ತಾ ಇದ್ದೀವಿ.
ಇಲ್ಲಿ ನೆರೆದಿರುವಂಥ ಹಿರಿಯ ನಾಗರಿಕರು ಮತ್ತು ಅಧ್ಯಕ್ಷರಾದಂಥ ನಮ್ಮ ಕುಮಾರ್ ಅವರು, ಉಪಾಧ್ಯಕ್ಷರಾದ ನಮ್ಮ ಮಾಜಿ ಅಧ್ಯಕ್ಷರಾದಂಥ
ಶಂಕರ್.
ಉದಯಶಂಕರ್ ಅವರು, ಶ್ರೀಕಂಠಯ್ಯನವರು, ಸೂರ್ಯನಾರಾಯಣರವರು, ಕೇಶವನಾರಾಯಣರವರು ಮತ್ತು ಪತ್ರಕರ್ತರು ಸಂಘದ ಪದಾಧಿಕಾರಿಗಳು, ಇವರು ಮಾಧ್ಯಮದವರು ನಮಗೆ ಪೂರ್ಣ ಸಹಕಾರ ಕೊಡ್ತಾ ಇದ್ದಾರೆ. ಅದರಿಂದ ನಾವಿಲ್ಲಿ ಏನಾಗಿದೆ ಅಂತಂದರೆ, ಜನಿವಾರಕ್ಕೆ ಅವಮಾನ ಅಂತಂದರೆ ಬರೀ ಬ್ರಾಹ್ಮಣರಿಗೆ ಅವಮಾನ ಅಂತಲ್ಲ, ಇಲ್ಲಿ ಅರಸು ಸಮಾಜ ಇರ್ಬೋದು, ಆಮೇಲೆ ಯಾರೋ ಗಾಣಗರ ಸಮಾಜದವರು ಜನಿವಾರ ಹಾಕ್ತಾರೆ, ಆಮೇಲೆ ಶ್ರೀ ವೈಷ್ಣವಾಸು, ವೈಷ್ಣವಾಸು, ಅದರಿಂದ ಅರಸುಗಳು ಒಂದು ಸುಮಾರು 10 ಕಮ್ಯುನಿಟಿನವರು ಜನಿವಾರ ಹಾಕ್ತಾರೆ. ಇದು ಬ್ರಾಹ್ಮಣರಿಗೆ ಒಬ್ರಿಗೆ ಅವಮಾನ ಆದದ್ದಲ್ಲ, ಜನಿವಾರ ಹಾಕುವಂಥ ಜನ ಎಲ್ಲರಿಗೂ ಅವಮಾನ ಆದದ್ದು. ಈಗ ಹಿಜಾಬ್ ಹಾಕ್ಕೊಂಡು ಹೋಗೋದಕ್ಕೆ ಅವಕಾಶ ಕೊಟ್ಟಿದೆ ಸರ್ಕಾರ. ಆದರೆ ಜನಿವಾರದಲ್ಲಿ ಏನಾದ್ರು ಉಳಿಸಿಕೊಂಡು ಹೋಗೋಕ್ಕಾಗುತ್ತಾ ಅಥವಾ ಇನ್ನಾರು ಮುಚ್ಚುಮರೆ ಮಾಡೋಕ್ಕಾಗುತ್ತಾ? ಇದು ಮಾಡಿರೋದು ಖಂಡನೀಯ. ಇದು ಸರ್ಕಾರ ಇದಕ್ಕೆ ಪೂರ್ಣ ಬೆಂಬಲ ಕೊಟ್ಟಿದೆ, ಇದು ಕೊಡಬಾರ್ದಾಗಿತ್ತು. ಯಾವ ಅಧಿಕಾರಿಗಳು ಇದನ್ನು ಮಾಡಿದ್ದಾರೆ ಅವ್ರನ್ನ ತಕ್ಷಣ ಕೆಲಸದಿಂದ ಅವರಿಗೆ ಸಸ್ಪೆಂಡ್ ಮಾಡಿ ಎನ್ಕ್ವೈರಿ ಕಾಲ್ ಮಾಡಬೇಕು. ಮತ್ತು ನಮ್ಮ ಸಮಾಜದ ಹುಡುಗರುಗಳಿಗೆ ಏನು ಅನ್ಯಾಯ ಆಗಿದೆ ಅದನ್ನು ಭರಿಸ್ಕೊಡ್ಬೇಕು ಮತ್ತು ಎಲ್ಲ ಜನಾಂಗವು ಶಾಂತಿಯಿಂದ ನಡೆಯೋದಕ್ಕೆ ಅವಕಾಶ ಮಾಡಬೇಕು ಅಂಥೇಳಿ ಇಷ್ಟು ಮಾಡೋದಲ್ಲದೆ ಇವತ್ತು ನಾವು ಸಾಂಕೇತಿಕವಾಗಿ ಕರೆದಿದ್ದೀವಿ. ಇದು ಎಲ್ಲರನ್ನೂ ಸೇರಿಸಿ ಬೃಹತ್ತಾದಂಥ ಪ್ರತಿಭಟನೆಯನ್ನು ಕನಕಪುರದಲ್ಲಿ ಮೆರವಣಿಗೆ ಮೂಲಕ ಮಾಡಿ ಡೇಟ್ ಇವತ್ತು ಫಿಕ್ಸ್ ಮಾಡಿ ಮಾಡಿ ಪ್ರೊಟೆಸ್ಟ್ ಮಾಡ್ತೀವಿ ಅನ್ನೋದು ನಮ್ಮ ಜನಾಂಗದ ಇವತ್ತು ವಿಷಯವಾಗಿದೆ.
ಈ ನಮ್ಮ ಬ್ರಾಹ್ಮಣ ಸಮುದಾಯವನ್ನು ಪದೇ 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 ಒಂದಲ್ಲ ಒಂದು ರೀತಿಯಲ್ಲಿ ಅವಮಾನ ಮಾಡ್ತಾ ಇದ್ದಾರೆ. ನಾವು ಒಗ್ಗೂಡಬೇಕು. ನಮ್ಮಲ್ಲಿ ಒಗ್ಗೂಡಲಿಲ್ಲ ಅಂದರೆ ಅವರು ಇದೇ ರೀತಿ ಒಂದಲ್ಲ ಒಂದೊಂದು ಸಮಸ್ಯೆಗಳನ್ನ ತಂದು ನಮ್ಮಲ್ಲಿ ತೊಂದರೆ ಕೊಡ್ತಾ ಇರ್ತಾರೆ. ಆದರೆ ಅವ್ರು ನಮ್ಗೆ ತುಳಿದಷ್ಟು ನಾವೇ ಬೆಳೀತಾ ಇದ್ದೀವಿ. ಯಾವುದೇ ಅಧಿಕಾರಿಗಳು, ಯಾವುದೇ ಆಫೀಸ್ಗೆ ಹೋದ್ರು ಬ್ರಾಹ್ಮಣರಿಗೆ ಮೊದಲನೇ ಆದ್ಯತೆ ಇದೆ. ಯಾವ್ಯಾವ ಸಚಿವರಾಗಲಿ ಇನ್ನೊಬ್ಬರಾಗಲಿ ಬ್ರಾಹ್ಮಣರ ಮುಖಾಂತರನೇ ವ್ಯವಹಾರ ನಡೆಯೋದು. ಬ್ರಾಹ್ಮಣರಿಲ್ಲದೆ ಯಾವ ಕೆಲಸನೂ ನಡೀತಾ ಇಲ್ಲ. ಆದರೆ ಈ ಅಧಿಕಾರಿಗಳು ಮತ್ತು ಕೆಲವು ಕೆಳವರ್ಗದವರು, ನಮಗೆ ಕೆಳವರ್ಗದವರೇ ಈ ಥರ ನಮ್ಮ ಬ್ರಾಹ್ಮಣರನ್ನ ತುಳಿಕೋಸ್ಕರ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಕೆಲವರು ಏನು ಮಾಡ್ತಾರೆ ಅಂದರೆ, ಇವರು ಬ್ರಾಹ್ಮಣರು ಮುಂದೆ ಬರ್ತಾರೆ ಅನ್ನೋ ಲೆಕ್ಕಾಚಾರದ ಮಾತಾಡ್ತಾರೆ. ನೋಡಿ, ಅಲ್ಲಿ ಸಸ್ಪೆಂಡ್ ಮಾಡಿರೋರು ಇವ್ರನ್ನು ಯಾರನ್ನ ಹೋಮ್ ಗಾರ್ಡ್ನ ಅಲ್ಲಿ ಇವ್ರು ಮಾಡಿರೋದನ್ನ ಅಧಿಕಾರಿಗಳನ್ನ ಯಾವ ಥರದ ಇದು ಮಾಡಲಿಲ್ಲ. ಆದ್ದರಿಂದ ಇವು ಮುಂದಿನ ದಿನಗಳಲ್ಲಿ ನಾವು ಹೋರಾಟ ಮಾಡ್ತೀವಿ. ಅದನ್ನ ಬ್ರಾಹ್ಮಣರಿಗೆ ಈ ಥರ ಆಗಬಾರ್ದು ಅಂತ ನಡ್ಕೋಬೇಕು ಅಂತ ಕೇಳಿಕೊಂಡು ನೀವೆಲ್ಲ ನಮ್ಗೆ ಸಪೋರ್ಟ್ ಮಾಡಬೇಕು. ಇದೇ ರೀತಿ ಎಲ್ಲರೂ ಒಗ್ಗೂಡಿ ಸ್ಟ್ರೈಕ್ ಮಾಡೋಕ್ಕೆ ರೆಡಿ ಆಗಬೇಡ ಅಂತೇಳಿ ತಾವು ಕೇಳ್ಕೊತಾ ಇದ್ದೀವಿ.
ಎಲ್ಲರಿಗೂ ನಮಸ್ಕಾರಗಳು. ಇದು CET ಎಕ್ಸಾಮಲ್ಲಿ ಜನಿವಾರ ತೆಗೆಸಿ ಒಳಗಡೆ ಕಳಿಸ್ತೇನೆ. ಪಾಪ ಒಬ್ಬ ವಿದ್ಯಾರ್ಥಿಯ ಜೀವನನೇ ಹಾಳಾಗೋಗಿದೆ. ಅದರಿಂದ ಈ ಒಂದು ಜನಿವಾರದ ತೆಗಿಬೇಕು ಅಂತ ಒಂದು ಯಾವ ಅಧಿಕಾರಿ ಒಂದು ಆದೇಶ ನೀಡಿದಾರೋ ಅವ್ರನ್ನ ಕೂಡಲೇ ಸಸ್ಪೆಂಡ್ ಮಾಡಿ ಆ ಅನ್ಯಾಯ ಆಗಿರುವಂತಹ ವಿದ್ಯಾರ್ಥಿಗೆ ಮುಂದಿನ ಜೀವನದಲ್ಲಿ ಇದು ಮಾಡಬೇಕು ಅಂತ ಇವಾಗ ತಾಲೂಕು ಮಟ್ಟದಲ್ಲಿ ನಾವು ಇದನ್ನು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಇದು ಸಾಂಕೇತಿಕವಾಗಿ ನಡೀತಾ ಇದೆ. ನಾವು ಇನ್ನು ಮುಂದೆ AKBMS Raghunath ಅವರ ಅಧ್ಯಕ್ಷತೆಯಲ್ಲಿ ಇನ್ನೂ ಉಗ್ರ ಹೋರಾಟ ಮಾಡಬೇಕು. ಇದು ಸರ್ಕಾರ ಇದ್ರ ಬಗ್ಗೆ ಕ್ರಮ ಕೈಗೊಳ್ಳಲಿಲ್ಲ ಅಂದರೆ AKBMS ವತಿಯಿಂದ ನಾವು ಇನ್ನೂ ಉಗ್ರ ಹೋರಾಟ ಮಾಡಿ ಮುಂದಿನ ದಿನಗಳಲ್ಲಿ ಬ್ರಾಹ್ಮಣರ ಶಕ್ತಿ ಏನಿದೆ ಅನ್ನೋದನ್ನು ತೋರಿಸ್ಬೇಕು. Not only ಬ್ರಾಹ್ಮಣರು ಅಂತಲ್ಲ, ಜನಿವಾರ ಹಾಕುವಂತಹ ಎಲ್ಲ ಹಿಂದೂಗಳ ಪ್ರತಿಭಟನೆಯನ್ನು ಹಮ್ಮಿಕೊಂಡು ಮುಂದಿನ ದಿನಗಳಲ್ಲಿ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡೋಕ್ಕೆ ನಾವು ಈ ಮೂಲಕ ಪ್ರತಿಭಟನೆ ಸಲ್ಲಿಸ್ತಾ ಇದ್ದೀವಿ.
ಇದ್ದೀವಿ. ಮನವಿ ಹೀಗಿದೆ. ಮಾನ್ಯರೇ, ಶಿವಮೊಗ್ಗ ಹಾಗೂ ಬೀದರ್ನ ಸಿಇಟಿ ಪರೀಕ್ಷೆ ಕೇಂದ್ರದಲ್ಲಿ ಬ್ರಾಹ್ಮಣ ಸಮುದಾಯದ ವಿದ್ಯಾರ್ಥಿಗಳ ಮೇಲೆ ನಡೆದ ದೌರ್ಜನ್ಯದ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳಲು ಕೋರಿ ಮೇಲಿನ ವಿಷಯಕ್ಕೆ ಸಂಬಂಧಿಸಿದಂತೆ ಶಿವಮೊಗ್ಗ ಮತ್ತು ಬೀದರ್ನ ಸಿಇಟಿ ಪರೀಕ್ಷೆಯಲ್ಲಿ ಕೇಂದ್ರದಲ್ಲಿ ಬ್ರಾಹ್ಮಣ ವಿದ್ಯಾರ್ಥಿಗಳು ಸಿಇಟಿ ಪರೀಕ್ಷೆ ಬರೆಯಲು ಪರೀಕ್ಷಾ ಕೇಂದ್ರಕ್ಕೆ ತೆರಳಿದ ಸಂದರ್ಭದಲ್ಲಿ ಪರೀಕ್ಷಾ ಕೇಂದ್ರದ ಅಧಿಕಾರಿಗಳು ಜನಿವಾರವನ್ನು ತೆಗೆದುಹಾಕಲು ಒತ್ತಾಯ ಮಾಡಿದ್ದು ಹಾಗೂ ಜನಿವಾರವನ್ನು ಕತ್ತರಿಸಿದ ನಂತರ ಪರೀಕ್ಷೆ ಬರೆಯಲು ಅನುಮತಿ ನೀಡಿರುವ ವಿಚಾರ ತಡವಾಗಿ ನಮ್ಮಗಳ ಗಮನಕ್ಕೆ ಬಂದಿರುತ್ತದೆ. ಇದರಿಂದಾಗಿ ವಿದ್ಯಾರ್ಥಿಯ ಆತ್ಮಸ್ಥೈರ್ಯ ಕಳೆದುಕೊಳ್ಳುವಂತಾಗಿರುತ್ತದೆ ಮತ್ತು ಇಡೀ ಬ್ರಾಹ್ಮಣ ಸಮುದಾಯಕ್ಕೆ ಮಾಡಿರುವ ಅಪಮಾನವಾಗಿರುತ್ತದೆ. ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರವು ಹೊರಡಿಸಿರುವ ಪರೀಕ್ಷಾ ಮಾರ್ಗಸೂಚಿಯಲ್ಲಿ ಇಲ್ಲದ ಕಾನೂನನ್ನು ಬ್ರಾಹ್ಮಣ ಸಮುದಾಯದ ಯುವಕನ ಮೇಲೆ ಹೇರಿರುವುದು ಬ್ರಾಹ್ಮಣ ಹಾಗೂ ಹಿಂದೂ ಧರ್ಮದ ವಿರೋಧಿ ನೀತಿಯಾಗಿರುತ್ತದೆ. ಇಂತಹ ಘಟನೆಗೆ ಕಾರಣವಾದಂತಹ ಅಧಿಕಾರಿ ಹಾಗೂ ಯಾರೇ ಈ ಒಂದು ಸುತ್ತೋಲೆನ ಹೊರಡಿಸಿದಾರೋ ಅವರ ಮೇಲೆ ಸೂಕ್ತ ಕಾನೂನು ರೀತಿಯ ಕ್ರಮ ತಗೋಬೇಕು ಅಂತ ನಾವು ಈ ಪತ್ರದ ಮೂಲಕ ತಹಸೀಲ್ದಾರ್ಗೆ ಕೊಡ್ತಾ ಇದ್ದೀವಿ. ಇದನ್ನು ಇವತ್ತು ಎಲ್ಲ ನಾವೆಲ್ಲ ಹೋಗಿ ತಹಸೀಲ್ದಾರ್ ಸಿಗ್ನೇಚರ್ ಹಾಕಿ ತಹಸೀಲ್ದಾರ್ಗೆ ಕೊಡ್ತಾ ಇದ್ದೀವಿ. ಹಾಗೂ ನಮಗೆ ಇವಾಗ ಬಂದ ಮಾಹಿತಿ ಪ್ರಕಾರ ಈಗಾಗಲೇ ಹೋಮ್ ಗಾರ್ಡ್ನ ಒಬ್ಬನ್ನ ಸಸ್ಪೆಂಡ್ ಮಾಡ್ಯಾರೆ ಅಂತ ಗೊತ್ತಾಯಿತು. ಹಾಗೂ ಇವಾಗ ಟಿವಿಲಿ ಬರ್ತಾ ಇರೋ ಪ್ರಕಾರ ಯಾರೋ ಅಧಿಕಾರಿನ ಸಸ್ಪೆಂಡ್ ಮಾಡಿದ್ದಾರೆ ಅಂತ. ಇದಕ್ಕೆ ನಮ್ಮ ಶಿಕ್ಷಣ ಸಚಿವರು ಭಾಳ ತೀಕ್ಷ್ಣವಾಗಿ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ನಾವು ಯಾವುದೂ ಇದಕ್ಕೆ ಆದೇಶ ಕೊಟ್ಟಿಲ್ಲ, ಇದು ಯಾರು ಮಾಡಿದ್ರು ಖಂಡನೀಯ ಅಂತ ಹೇಳಿದ್ದಾರೆ. ಅವ್ರಿಗೆ ಸರ್ಕಾರನೂ ನಮ್ಮ ಪರವಾಗಿ ನಿಂತಿದೆ ಅಂತ ನಾನಾದರೂ ಭಾವಿಸ್ತಾ ಇದನ್ನು ಮುಂದಿನ ದಿನದಲ್ಲಿ ಈ ಥರ ಆಗದೇ ಇದ್ದಂಗೆ ಎಚ್ಚರ ವಹಿಸಬೇಕು ಅಂತ ನಮ್ಮ ಕನಕಪುರ ತಾಲೂಕು ಬ್ರಾಹ್ಮಣ ಸಮುದಾಯದ ಪರವಾಗಿ ನನ್ನ ಸರ್ಕಾರಕ್ಕೆ ಒಂದು ಮನವಿ ಮಾಡ್ತಾ ಇದ್ದೀನಿ.
ನೀಚ ಅಧಿಕಾರಿಗಳಿಗೆ.
ಧಿಕ್ಕಾರ, ಧಿಕ್ಕಾರ! ಎಲ್ಲ ಕೈ ಎತ್ತಬೇಕು. ಧಿಕ್ಕಾರ, ಧಿಕ್ಕಾರ! ಕೈ ಎತ್ತಿ ಮೇಲಕ್ಕೆ. ಧಿಕ್ಕಾರ, ಧಿಕ್ಕಾರ! ಧಿಕ್ಕಾರ, ಧಿಕ್ಕಾರ!